Shivamoggaದಲ್ಲಿ ಇಸ್ಕಾನ್ ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘದಿಂದ ಶ್ರೀಕೃಷ್ಣ ಬಲರಾಮನ ರಥಯಾತ್ರೆ ಆಯೋಜನೆ ಮಾಡಲಾಗಿದೆ. ಈ ರಥಯಾತ್ರೆಯು ಜನವರಿ ಇಪ್ಪತ್ನಾಲ್ಕರಂದು ನಡೆಯಲಿದ್ದು, ಶಿವಮೊಗ್ಗದ ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ ಆರಂಭವಾಗಿ ಪ್ರಮುಖ ರಸ್ತೆಗಳ ಮೂಲಕ ಹಾದು ಎನ್ಇಎಸ್ ಮೈದಾನ ತಲುಪುತ್ತದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಇಸ್ಕಾನ್ ಪ್ರಮುಖರು ಮಾಹಿತಿ ನೀಡಿದರು.
ಸೊ ಭಾರತ ದೇಶದಲ್ಲಿ ಅನೇಕ ಸೆಂಟರ್ ಇದೆ, ಮುನ್ನೂರು ಸೆಂಟರ್ ಇದೆ. ಕರ್ನಾಟಕದಲ್ಲಿ ಇಪ್ಪತ್ತೈದು ಸೆಂಟರ್ ಇದೆ. ಸೊ ಇಲ್ಲಿ ಜನ್ಮಾಷ್ಟಮಿ ಮತ್ತು ಬೇರೆ ಎಲ್ಲ ಉತ್ಸವ ಮಾಡ್ತೀವಿ, ಅದೆಲ್ಲ ದೇವಸ್ಥಾನದಲ್ಲಿ ಮಾಡ್ತೀವಿ. ಸೊ ಈ ರಥೋತ್ಸವ, ಶ್ರೀ ಕೃಷ್ಣ ಬಲರಾಮ ರಥೋತ್ಸವ ಪ್ರಾರಂಭಿಸ್ತಾ ಇದ್ದೀವಿ ಶಿವಮೊಗ್ಗದಲ್ಲಿ. ಇಪ್ಪತ್ನಾಲ್ಕನೇ ಜನವರಿ ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ಶ್ರೀ ರಮಣ ಶೆಟ್ಟಿ ಪಾರ್ಕ್ದಿಂದ ಈ ರಥ ಪ್ರಾರಂಭ ಆಗತ್ತೆ. ಸಭೆ ಕಾರ್ಯಕ್ರಮ ಇರುತ್ತೆ. ಶಿವಮೊಗ್ಗದಲ್ಲಿ ಅನೇಕ ಗಣನ ವ್ಯಕ್ತಿಯವ್ರಿಗೆಲ್ಲ ನಿಮಂತ್ರಣ ಮಾಡಿದ್ದೀವಿ. All political leaders, industrialist industrialist and all famous personalities ನಿಮಂತ್ರಣ ಮಾಡಿದ್ದೀವಿ. ಸೊ ನಮ್ಮದು ಉದ್ದೇಶ ಏನಂತಂದರೆ, ಇಸ್ಕಾನ್ದು ನಾಮ ಸಂಕೀರ್ತನೆ ಪ್ರಚಾರ ಮತ್ತು ಪ್ರಸಾದ ವಿತರಣೆ ಜೊತೆಯಲ್ಲೇ ಶ್ರೀಮದ್ ಭಗವದ್ಗೀತಾದು ಈ ಒಂದು ಸಂದೇಶ ಜನಗಳೆಲ್ಲ ತಲುಪಿಸೋದು. ಈ ರಥೋತ್ಸವದಲ್ಲಿ ಎಲ್ಲರೂ ಭಾಗವಹಿಸಬೇಕು. ಸೊ ತಮಗೆಲ್ಲ ನಾವು ತಿಳಿಸ್ತಾ ಇದ್ದೀವಿ, ನೀವು ತಮ್ಮೆಲ್ಲ ಜನ ಜನತೆಯವ್ರಿಗೆ ಜನತೆಯವ್ರಿಗೆ ತಿಳಿಸಿ ಎಲ್ಲರೂ ಭಾಗವಹಿಸ್ಬೇಕು. ನಾವೆಲ್ಲ ಪ್ರತಿ ಸಂಘಟನೆ, ಸಮಾಜ, ಪಟೇಲ್ ಸಮಾಜ ಆಗಲಿ, ಮಾರ್ವಾಡಿ ಸಮಾಜ ಆಗಲಿ, ಲಿಂಗಾಯತರ ಆಗಲಿ, ಬೆಂಗಾಲೀಸು, ತಮಿಲಿಯನ್ ಸಮಾಜ, ಮರಾಠಿ ಎಲ್ಲರನ್ನ ಅಪ್ರೋಚ್ ಮಾಡ್ತಾಯಿದ್ದೀವಿ. ಬನ್ನಿ, ಈ ಒಂದು ರಥೋತ್ಸವದಲ್ಲೆಲ್ಲ ಭಾಗವಹಿಸಿ. ಹಾಂ, ನಾಮ ಸಂಕೀರ್ತನೆ ಭಾಳ ದುರ್ಲಭ. ಈ ನಾಮ ಸಂಕೀರ್ತನೆ ಕಲಿಯುಗದಲ್ಲಿ ಎಲ್ಲರೂ ಕೇಳಿಸ್ಕೊಳ್ಳೋದು. ಸೊ ನಮ್ಮದು ಉದ್ದೇಶ ಈ ರಥೋತ್ಸವದಿಂದ ಈ ರಮಣ ಶೆಟ್ಟಿ ಪಾರ್ಕಿಂದ ಪ್ರಾರಂಭ ಆಗಿ ಎನ್ ಇ ಎಸ್ ಗ್ರೌಂಡಿಗೆ ಅಂತ ಆಗುತ್ತೆ. ಸೊ ಎಲ್ಲೆಲ್ಲಿ ರಥ ಹೋಗುತ್ತೆ ಅಲ್ಲಿ ನಾಮ ಸಂಕೀರ್ತನೆ, ಪ್ರಸಾದ ವಿತರಣೆ ಇರುತ್ತೆ. ಸೊ ಇದೇ ನಮ್ಮದು ಉದ್ದೇಶ. ಜನಗಳೆಲ್ಲರೂ ಬಂದು ಭಗವಂತ ದರ್ಶನ ಮಾಡಲಿ, ನಾಮ ಸಂಕೀರ್ತನ ಕೇಳಿಸ್ಕೊಳ್ಳಿ, ಆಮೇಲೆ ಪ್ರವಚನ, ಕಾ ಸಂಸ್ಕೃತ ಕಾರ್ಯಕ್ರಮ ಎಲ್ಲ ಇರುತ್ತೆ. ಸೊ ತಮಗೆಲ್ಲರಿಗೂ ನಾವು ತಿಳಿಸ್ತಾ ಇದ್ದೀವಿ. ದಯವಿಟ್ಟು ನೀವು ತಾವೆಲ್ಲರೂ ತಮ್ಮ ಇದರಲ್ಲಿ ಸಮಾಚಾರದಲ್ಲಿ ಎಲ್ಲ ತಿಳಿಸಿ ಚಾನೆಲ್ ಮಾಧ್ಯಮದಿಂದ ಇಡೀ ಶಿವಮೊಗ್ಗ ಜಿಲ್ಲಾ ಈ ಒಂದು ರಥೋತ್ಸವದಲ್ಲಿ ಭಾಗವಹಿಸಬೇಕು. ನಾವು.